ಹತ್ಸು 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 ಹತ್ಸು. ಸ್ಪ್ಲೆಂಡರ್ ಏನು ಗುರು ಈ ಸ್ಪೀಡಾಗಿ ಹೋಗ್ತೈತೆ, ಸೈಕು. ನಮಸ್ತೆ ಕರ್ನಾಟಕ, ನಾನು ನಿಮ್ಮ KA 02 RIDER. ಏನಪ್ಪ ಇವತ್ತಿನ ಕಂಟೆಂಟ್ ಅಂದರೆ ಮಂಚನಬೆಲೆಗೆ ಹೋಗಿ ಫಿಶ್ ತಿನ್ನಬೇಕು ಅನ್ನೋದೇ ನಮ್ಮೆಲ್ಲರ ಪ್ಲ್ಯಾನ್ಸ್. ಸೊ ಅದಕ್ಕೆ ಎಲ್ಲರೂ ಬಂದಿದ್ದೀವಿ. ಇನ್ನೂ ಒಂದು 2-3 ಗಾಡಿ ಬರಬೇಕಾಯಿತು ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಆ ಗಾಡಿ ಕೂಡ ಬಂತು, ಬಟ್ ಇವ್ರು ನೋಡಿದ್ರೆ ಇನ್ನೂ ಹೊರಟೇ ಇಲ್ಲ. ನಾನು ಚಡ್ಡಿ ಹಾಕಿದ್ದೀನಿ, ಪ್ಯಾಂಟ್ ಹಾಕಿದ್ದೀನಿ, ಇವೇ ಡಿಸ್ಕಷನ್ ಮಾಡ್ತಿದ್ದಾರೆ ಇನ್ನು. ಇವಾಗೆಲ್ಲರೂ ಓಡೋಣ ಅಂತ ಹೋಗ್ತಾಯಿದ್ದೀವಿ.
ಅಣ್ಣ, AK-47 picture ಮಾಡಿದಾರಲ್ಲ ಉಗ್ರಗಾಮಿಗಳು, ಅವರೇ ಇವರು.
ಒಂದು ಸ್ಮಾಲ್ ಬ್ರೇಕ್ ತೊಗೊಂಡಿದ್ವಿ, ಯಾಕಂದರೆ ತುಂಬಾ ಬಿಸಿಲಿತ್ತು ಅಂತ. ಕಾಫಿ, ಟೀ ಅಥವಾ ಎಲ್ಲ ಜ್ಯೂಸ್ ಕುಡಿಯೋಣ ಅಂತ. ತುಂಬಾ ಬಿಸಿಲಿದೆ, ಡ್ರೈವ್ ಮಾಡೋಕ್ಕೆ ಕೂಡ ಆಗ್ತಿರ್ಲಿಲ್ಲ ಅದಕ್ಕೇ. ಅಷ್ಟೇ ಅಲ್ಲದೆ ಈ ಎಲ್ಲ ಒಂದು ಸ್ಪೋರ್ಟ್ಸ್ ಬೈಕ್ ಮಧ್ಯದಲ್ಲಿ ಒಂದು ಲೆಜೆಂಡ್ ಇತ್ತು, ಅದೇ ಈ ಸ್ಪ್ಲೆಂಡರ್ ಪ್ಲಸ್. ನಿಮಗೆ ಗೊತ್ತಿದೆ ಈ ಹೀರೋ ಸ್ಪ್ಲೆಂಡರ್ ಅಂದರೆ ಎಷ್ಟು ಪವರ್ಫುಲ್ ಅಂತ. ನಮ್ಮ ಎಲ್ಲ ಗಾಡಿಗಿಂತ ಈ ಒಂದು ಗಾಡಿನೇ ತುಂಬ ಮೈಲೇಜ್ ಕೊಡೋದು. ಸೊ ಅದಕ್ಕೆ ಔಟಿಂಗಿಗೆ ಜಾಸ್ತಿ ಸ್ಪ್ಲೆಂಡರ್ ಪ್ಲಸ್ನ ಯೂಸ್ ಮಾಡ್ತಾ ಇರ್ತಾರೆ. ಸೊ ನಮ್ಮ ಈ ಒಂದು ಬೈಕ್ ರೈಡಲ್ಲಿ ಮಧ್ಯದಲ್ಲಿ ಎಲೆಕ್ಟ್ರಿಕ್ ಸ್ಕೂಟಿ ಕೂಡ ಇದೆ. ನೀವು ನೋಡ್ದಂಗೆ ಅಲ್ಲೇ ಇದೆ ನೋಡಿ, ಬ್ಲೂ ಕಲರ್ ಓಲಾ. ಅದು ಕೂಡ ಈ ಒಂದು ರೈಡ್ಗೆ ಜಾಯ್ನ್ ಆಗಿದೆ. ತುಂಬಾ ಖುಷಿ ಆಗ್ತಿದೆ.
ಇವೆಲ್ಲ ನಿನ್ ಮಕ್ಳೆಯ?
ಇಷ್ಟೇ ಬುದ್ಧರ ಆರೇ ಮಕ್ಕಳು.
ಅಯ್ಯಯ್ಯೋ, ಬಹಳ ಕಷ್ಟಪಟ್ಟಿದ್ಯಾ ಬಿಡು.
ಆಲ್ಮೋಸ್ಟ್ ಇಲ್ಲಿವರೆಗೂ ಬಂದಿದ್ದೀವಿ. ಇದು ಫುಲ್ಲು ಆಫ್ ರೋಡಿಂಗ್ ರೋಡ್ ಬೇರೆ ಅಂತ ಹೇಳ್ತವ್ರೆ. ಅದು ಅಲ್ದಲೆ ಇಬ್ಬರು ಮಕ್ಕಳು ಮಿಸ್ ಆಗಿಬಿಟ್ಟವ್ರೆ, ಅದಕ್ಕೆ ಕಾಯ್ತಾ ಇದ್ದೀವಿ ಬರಲಿ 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 ಅಂತ. ಹಾಗೆ ವ್ಯೂ ನೋಡ್ತಾ ಇರಿ, ಬರಲಿ ಅವರೂ. ಜರ್ನಿ ಸ್ಟಾರ್ಟ್ ಮಾಡೋಣ, ಇಲ್ಲಿಂದ ಆಫ್ ರೋಡಿಂಗ್ ಮಾಡೋಣ.
ಆಫ್ ರೋಡಿಂಗ್ ಮಾಡಿಕೊಂಡು ಈ ರೋಡಲ್ಲಿ ಫುಲ್ಲು ನೋಡಿ, ತುಂಬ ಕೇರ್ಫುಲ್ ಆಗಿರಬೇಕು. ನಮ್ಮ ಈ R15 version 4ದು ನಂಬರ್ ಪ್ಲೇಟೇ ಆರೋಗ್ಬಿಟ್ಟಿದೆ. ಎಲ್ರಪ್ಪ ನಮ್ಮ ಈ R15 V4 number plate ಕೊಡ್ರಪ್ಪ. ಹಂಗೆ ಪಟಕ್ ಅಂತ ಮುರ್ದೇ ಹೋಗ್ಬಿಡ್ತೇನೋ ಅನ್ಕೊಂಡೆ ನಾನೆಲ್ಲ.
ಇವಾಗಿಲ್ಲ.
ಅದೇ ಓಪನ್ ಆಗೈತೆ ಫ್ರೇಮು. ಆಗಿದೆ ಪ್ಲೇಸ್ ಮಾತ್ರ. ಆಫ್ ರೋಡಿಂಗ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಬೈಕ್ ಸಂಧಿ ಗುಂದಿಲೆಲ್ಲ ಹೋಗ್ಬೇಕು. ಎಕ್ಸ್ಪಲ್ಸ್ ಇರ್ಬೇಕು ಇವಕ್ಕೆಲ್ಲ ನೋಡ್ರಿ. ಆಫ್ ರೋಡಿಂಗ್ ಮಾಡ್ಬೇಕಿಲ್ಲಿ. ಹತ್ತಿಸಕ್ಕೆ ಸ್ವಲ್ಪ ಡಬಲ್ ಗುಲಾಬ್ ಜಾಮೂನ್ ಜೊತೆಗೆ ಇನ್ನ ಡಬಲ್ ಗುಲಾಬ್ ಜಾಮೂನ್ ಇರ್ಬೇಕು. ಆಫ್ ರೋಡಿಂಗ್ ಅಯ್ಯೋ NS ನೋಡಪ್ಪ, ಹಂಗೆ ಸ್ಕಿಟ್ಟು. ಏಯ್ ಸ್ಪ್ಲೆಂಡರ್ ಪ್ಲಸ್ ನೋಡ್ರಪ್ಪ, ಯಾವ್ದೇ ತರದ್ ಏನು ಆಫ್ ರೋಡ್ ಬೈಕೇ ಬೇಡ, ಹಂಗೆ ಸರ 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 ಹಂಗೆ ಹಿಂಗೆ ಹತ್ಕೊಂಡ್ ಐತೆ.
ರೈಟ್ ಸೈಡ್ ಹೋಗ ಮುಂದ್ಬಿಡು.
ಆಲ್ಮೋಸ್ಟ್ ಡ್ಯೂಕು ಕೂಡ ಹತ್ಕೊಂಡ್ ಬರ್ತಾ ಇದೆ. ಅದ್ರ ಜೊತೆಗೆ ಲೆಜೆಂಡ್ ಎಲೆಕ್ಟ್ರಿಕ್ ಬೈಕ್ ಅಂತೂ ತುಂಬಾನೇ ಡ್ರಿಫ್ಟ್ ಹೊಡಿತಾ ಇದೆ.
ಎತ್ತಿಟ್ಕೋ ಸೈಡಲ್ಲಿ ಮೈಯೇ, ಎತ್ತಿ ಕುಂಡಿಸು ಸೈಡಲ್ಲಿ. ಹಾ ಅಷ್ಟೇ ಬಿಡು. ಬಾ ಇವಾಗ ನಾರ್ಮಲ್ ಮೂಡ್,
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ.
ನಾರ್ಮಲ್ ಮೂಡಲ್ ಬಾ, ನಾರ್ಮಲ್
ಬಲ್ಲೆ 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 ಸ್ಪೋರ್ಟ್ಸ್ ಮೂಡ್ಗೆ ಹಾಕೊಂಡ್ ಬಲ್ಲೆ.
ಬಾ ಬಾ ಬಾ.
ಓ ಫುಲ್ಲು ಫೈನಲ್ಲಿ ಪಾಪ ಓಲಾದವನ್ ಬೇರೆ ಫೋನ್ ಬೇರೆ ಉದುರ್ಸ್ಕೊಂಡ್ ಬರ್ತಾವನೆ, ಜೊತೆಗೆ ಡ್ರಿಫ್ಟು.
ಓಲಾದಲ್ಲಿ ಮೈ ಮೇಲೆ ಅಲ್ಲೇ.
ಪ್ರತಿಯೊಬ್ರು ಬರಂಗಿದ್ರೆ ಸೋಲೋನೇ ಬನ್ನಿ, ಯಾಕಂದ್ರೆ ನೋಡಿದೀರ ಡಬಲ್ಸ್ ಅಂತೂ ಈ ರೋಡಲ್ಲಿ ಯಾರು ಬರಕ್ಕಾಗಲ್ಲ. ತುಂಬಾನೇ ಮಡ್ ರೋಡ್ ಅಲ್ವಾ, ಜೊತೆಗೆ ಫುಲ್ಲು ಕಲ್ಲಿದೆ, ಗ್ರಿಪ್ ಸಿಗಲ್ಲ.
ಫೈನಲಿ ಬಂದ್ಬಿಟ್ವಿ ಇಲ್ಲಿಗೇನು. ಬಟ್ ಫಿಶ್ ತಿನ್ನೋಕೆ ಬಂದ್ವಿ ಅಂತ ಅಂದ್ಕೊಂಡ್ವಿ. ಆಮೇಲೆ ಚಿಕನ್ ಗ್ರಿಲ್ ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ, ಅದು ಇದೇ ಪ್ಲೇಸಲ್ಲೇ ಮಾಡೋಣ ಅಂತ. ಆದರೆ ಏನು ಮಾಡೋಣ, ಗ್ರಿಲ್ಲು ತುಂಬಾ ವೇಸ್ಟ್ ಆಗುತ್ತೆ. ಸೊ ಅದಕ್ಕೇ ಯಾವುದಾದ್ರೂ ಬೇರೆ ಡಿಶ್ ಮಾಡೋಣ ಅಂತ. ಗ್ರಿಲ್ಲು ಫುಲ್ಲು ಬಾಯ್ಲ್ ಆಗಲ್ವಲ್ಲ, ಸೊ ಅದಕ್ಕೇ ಪೆಪ್ಪರ್ ಡ್ರೈ, ಗ್ರೇವಿ, ಬಿರಿಯಾನಿ ಈ ಥರ ಏನಾರ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಪ್ಲೇಸ್ನ ಚೇಂಜ್ ಮಾಡ್ಕೊಂಡ್ವಿ. ನಾವು ಯಾವ ಪ್ಲೇಸ್ಗೆ ಹೋಗಿದ್ವಿ, ಜೊತೆಗೆ ಇವರಿಬ್ಬರು ಇಲ್ಲೇನು ಮಾಡ್ತಿದ್ದಾರೆ, ಇವರಿಬ್ಬರು ಏನು ಮಾತಾಡ್ತಿದ್ದಾರೆ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅಷ್ಟೇ ಅಲ್ಲ, ನಾವು ಏನು ಎಂಜಾಯ್ಮೆಂಟ್ ಮಾಡಿದ್ದೀವೋ ಅದನ್ನೆಲ್ಲ ಪಾರ್ಟ್ 2 ವೀಡಿಯೋದಲ್ಲೇ ತೋರಿಸ್ತೀನಿ ನಾನು ನಿಮಗೆ. ಸೊ ಅದಕ್ಕೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿರೋರಿಗೆ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಇಲ್ಲಿ ಇನ್ನೂ ಇಬ್ಬರು ಬರ್ತಾಯಿದ್ದಾರೆ ನೋಡಿ, ಅವರು ಮನೆ ಮನೆಗೆ ಹೋಗಿ ಏನು ಕೇಳ್ತಿದ್ದಾರೆ ಅನ್ನೋದನ್ನ ಪಾರ್ಟ್ 2 ವೀಡಿಯೋನ ನೀವು ಮಿಸ್ ಮಾಡ್ದಲೇ ನೋಡಲೇಬೇಕು, ಯಾಕಂದರೆ ತುಂಬ ಫನ್ನಿಯಾಗಿದೆ. ಸೊ thank you guys ಈ ಒಂದು ವೀಡಿಯೋನ ಕಂಪ್ಲೀಟಾಗಿ ನೋಡಿದ್ದಕ್ಕೆ. ನಾನು ನಿಮ್ಮ KA 02 RIDER. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.